ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಹೊಳಲು ಗ್ರಾಮಪಂಚಾಯಿತಿ ಉಪಾಧ್ಯಕ್ಷರಾಗಿ ಎಚ್.ಎಂ.ನಾರಾಯಣರವರು ಆಯ್ಕೆ. ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಗ್ರಾಮಪಂಚಾಯಿತಿಯಲ್ಲಿ ಸೋಮವಾರ ನಡೆದ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಎಚ್.ಎಂ.ನಾರಾಯಣ ಅವರು ಆಯ್ಕೆಯಾಗಿದ್ದಾರೆ. 13 ಜನ ಸದಸ್ಯ ಬಲವಿರುವ ಗ್ರಾಮಪಂಚಾಯಿತಿಯಲ್ಲಿ ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ಎಚ್.ಕೆ.ಜಯಪ್ರಕಾಶ್(ಗೋಪಿ) ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಎಚ್.ಎಂ.ನಾರಾಯಣರವರು ಹಾಗೂ ಸೌಭಾಗ್ಯರವರು ನಾಮಪತ್ರ ಸಲ್ಲಿಸಿದರು. ನಾರಾಯಣ್ ಅವರಿಗೆ 7 ಮತ, ಸೌಭಾಗ್ಯರವರಿಗೆ 6 ಮತ ಲಭಿಸಿತು. ಅಂತಿಮವಾಗಿ 1 ಮತದಿಂದ ಎಚ್.ಎಂ.ನಾರಾಯಣರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಶ್ರೀನಿವಾಸ್ರವರು ಘೋಷಿಸಿದ್ದಾರೆ.
ಮಂಜಣ್ಣ, ಏ ಬಣ್ಣ, ಏ ಮಂಜಣ್ಣ, ಒಂದ್ ನಿಮಿಷ. ಏ ಫೋಟೋ ತೆಗಿತಾರ ಇರೋ. ಬಾ ಬೆಳ್ಳಿ, ನಾಚ್ಕೋಬೇಡ.
ಒಳಗಡೆ ಯಾರ ಅವ್ರದ್ದು ಮಾತ್ರ ಇಟ್ಕೊಂಡು ಇನ್ನು ಉಳಿದು ತೆಗಿಸ್ಬಿಡ್ಬೇಕು.
ಈಗ ನೆಕ್ಸ್ಟ್.
ಯಾವಾಗ?
ಕುಮಾರಣ್ಣ ಬತ್ತದ ಮೇಲೆ ನಿಂತ್ಕೋಬೇಕ ಏನು ಅಂತ ಈಗ.
ಏನ್ ಬೇಡ, ಆರ ಮುಖ ಅಲ್ಲಿ ಕಡೆ ಆಯ್ತು, ಅವ್ರೊಬ್ಬನೇ ತಗೋತೀನಿ ಬಿಡಿ.
ತಿನ್ಸು.
ಬಿಡಿ, ಹಂಗೆ ಈ ಕಡೆ ಬಂದ್ಬಿಡಿ.
ಹೋಗ್ ಬೇಗ ಇಲ್ಲಿ.
ನಮ್ಮನ್ನು ಈ ದಿವಸ ಉಪಾಧ್ಯಕ್ಷರು ಮಾಡಿದ್ರು ನನ್ನ ಸ್ನೇಹಿತರು ಎಲ್ಲ, ಅವ್ರಿಗೆ ನನ್ನ ಅಭಿನಂದನೆ. ಮತ್ತು ಮುಂದಕ್ಕೆ ಕೊಳವೆ ನೀರಿರ್ಬೋದು, ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಎಲ್ಲನೇ ನಾನು ಸರ್ವಾನ ಸಹ ಎಲ್ಲನೇ ಸಹ ಇವರ ತಕ್ಕಂದು ಸದಸ್ಯರ ಒಂದು ಒಳ್ಳೆಯ ರೀತಿಯಲ್ಲಿ ಅನುಕೂಲವಾಗಿ ಒಂದು ಮುಂದುವರಿಸ್ಕೊಂಡು ಊರು ಗ್ರಾಮ ನಾವು ಹೋಗ್ತೀವಿ. ರೋಡಿನ ಸಮಸ್ಯೆ ಐತೆ, ಚರಂಡಿ ಸಮಸ್ಯೆ ಐತೆ, ನೀರಿನ ಸಮಸ್ಯೆ ಭಾರಿ ಇದಾಗೈತೆ. ಅವೆಲ್ಲನೇ ಮೆಂಬರ್ಗಳೆಲ್ಲ ಸಪೋರ್ಟ್ ತಕ್ಕಂಡು ನಾವು ಒಂದು ದೊಡ್ಡ ರೀತಿಯಲ್ಲಿ ಒಂದು ಇದಾಗಿ ಮಾಡ್ಕೊಂಡು ಹತ್ರದ MLA ಅವರು ನಮಗೆ ಭಾರಿ ಹತ್ರವಾಗಿ ಇದಾಗವ್ರೆ. ಅವರ ಸಲಹೆ ಪಡ್ಕೊಂಡು ನಾವು ಊರು ಗ್ರಾಮ ಮುಂದುವರಿಸ್ಕೊಂಡು ನಾವು ಹೋಗ್ತೀವಿ ನಾವು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.